Hosadigantha digital ವಾಹಿನಿಯ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಧನನಾಶ ಎಲ್ಲರ ಜೀವನದಲ್ಲಿಯೂ ಸಂಪತ್ತು ವೃದ್ಧಿಯಾಗಬೇಕೇ ಹೊರತು ಅದು ನಾಶವಾಗಬಾರದು. ಆದರೆ ನಾಶವಾಗುವಂತಹ ರೀ ಸಂದರ್ಭಗಳು ಅವು ಎದುರಾಗಿಬಿಡ್ತವೆ. ಯಾರೇ ಆಗಲಿ ಹಣವನ್ನು ಕಳಕೊಳ್ಳಬೇಕು ಅನ್ನುವಂತಹ ಇಚ್ಛೆಯೊಂದಿಗೆ ಯಾವುದಕ್ಕೂ ಮುಂದಾಗೋದಿಲ್ಲ. ಹಣದಿಂದ ಹಣವನ್ನು ರೂಪಿಸ್ಕೊಳ್ಬೇಕು, ಹಣದಿಂದ ಹಣವನ್ನು ನಿರ್ಮಿಸ್ಕೊಳ್ಬೇಕು. ಹಣದಿಂದ ಹಣ ಹೇಗೆ ಜ್ಯೋತಿಯಿಂದ ಜ್ಯೋತಿಯನ್ನು ನಾವು ಬೆಳಗ್ತಾ ಹೋಗ್ತೇವೋ ಹಾಗೆ ಹಣದ ಮೂಲಕವಾಗಿ ಹಣವನ್ನು ಇನ್ನಿಷ್ಟು ಸಂವರ್ಧಿಸಲಿಕ್ಕೆ ನೋಡಬೇಕು ಅನ್ನುವಂಥ ಯೋಜನೆಯೊಂದಿಗೆ ನಾವು ಮುಂದಾಗುತ್ತಲೇ ಇರ್ತೇವೆ. ಅದು ಬರೀ ಕೇವಲ ವ್ಯಕ್ತಿ ಅಂತಲ್ಲ, ಪ್ರತಿ ರಾಷ್ಟ್ರವು, ಪ್ರತಿ ರಾಜ್ಯವು, ಪ್ರತಿ ಜಿಲ್ಲೆಯು ಇದರ ಬಗೆಗೆ ತನ್ನದೇ ಆದಂಥ ವಿಶೇಷ ಯೋಜನೆಗಳನ್ನು ಹೊಂದಿರುತ್ತೆ. ಅದನ್ನೇ ನಾವು ಈಗ ಮೇಷ ಮೇಷ ವೃಷಭ ಈ ರ ಎಲ್ಲ ಈ ಒಂದು ಹನ್ನೆರಡು ರಾಶಿಯವರ ಬಗೆಗೆ ನಾವು ಚರ್ಚೆ ಮಾಡ್ತಾ ಬಂದಿದ್ದೇವೆ. ಹಾಗಾದರೆ ಕುಂಭರಾಶಿಯವರ ಒಂದು ಕನಕ ಕಲಶವಾದಂತಹ ಸ್ವರೂಪದಲ್ಲಿ ಇರಬಹುದಾದಂತಹ ಕುಂಭರಾಶಿಯ ಮನೆಯ ಯಜಮಾನ ಶನೈಶ್ಚರನಾಗಿ ಆರ್ಥಿಕವಾದಂತಹ ಸಿದ್ಧಿಯನ್ನು ಇವನಿಗೆ ಒದಗಿಸುವವನು ಅಂತಂದರೆ ಗುರುವೂ ಆಗಿರ್ತಾನೆ, ಪ್ರತ್ಯಕ್ಷವಾಗಿಯೂ ಅಪ್ರತ್ಯಕ್ಷವಾಗಿಯೂ. ಯಾಕೆಂದರೆ ಗುರು ಈ ರಾಶಿಯವರಿಗೆ ಆರ್ಥಿಕ ಸ್ಥಾನದ ಯಜಮಾನನಾಗಿ ಒಂದು ರೀತಿಯ ತೂಕವನ್ನು ಹಣಕಾಸಿನ ವಿಚಾರದಲ್ಲಿ ಕೊಟ್ಟರೆ, ಪ್ರಾಪ್ತಿಯ ವಿಚಾರದ ಮನೆಯ ಯಜಮಾನನಾಗಿ ಅಂದರೆ ಧನಸ್ಸು ರಾಶಿಯ ಮನೆಯ ಯಜಮಾನನಾಗಿ ಇನ್ನೊಂದು ರೀತಿಯಲ್ಲಿ ಇವನ ಇವರ ಈ ಕುಂಭರಾಶಿಯವರ ಹಣಕಾಸಿನ ವಿಚಾರಗಳಿಗೆ ದೊಡ್ಡದಾದಂಥ ಶಕ್ತಿಯನ್ನು ಕೊಡುವಂಥ ಕಾಮಧೇನುವಾಗ್ತಾನೆ. ಹಾಗಾದರೆ ಜ್ಞಾನ ಸಂಪೂರ್ಣನಾದಂಥ ಗುರುವೇ ಇವರನ್ನು ಸಹಕರಿಸಿದ ಅಂತಾದರೆ ಅಗಾಧ ಪ್ರಮಾಣದಲ್ಲಿ ಹಣಕಾಸನ್ನು ಗಳಿಸುವಂತಹ ಶಕ್ತಿಯನ್ನು, ಅಥವಾ ನಾವು ಕೆಲವರಿಗೆ ಹೇಳ್ತೇವೆ ನೋಡಿ, ಏನು he born with silver spoon ಅಥವಾ ಗೋಲ್ಡನ್ ಸ್ಪೂನ್, ಹೀಗೆ ಅಂದರೆ ಬಾಯಲ್ಲಿ ಬೆಳ್ಳಿಯದು ಚ ಅಥವಾ ಚಿನ್ನದ್ದು ಚಮಚವನ್ನು ಇಟ್ಟುಕೊಂಡೇ ಹುಟ್ಟಿದಂಥವ್ರು. ಅಂದರೆ ಏನು ಅಂದರೆ ಆ ಒಂದು ಮನೆತನದಿಂದಲೇ ಶ್ರೀಮಂತನಾಗಿ ಹುಟ್ಟಿದಂತಹ ವ್ಯಕ್ತಿಯ ಬಗ್ಗೆ ನಾವಿಂಥ ಮಾತುಗಳನ್ನು ಹೇಳ್ತೇವೆ. ಅಥವಾ ತಂದೆಯ ಮೂಲಕವೋ ಅಥವಾ ಇನ್ಯಾವುದೋ ಒಂದು ತಾಯಿಯ ಮೂಲಕವಾದಂತಹದ್ದು, ತಂದೆಯ ಮೂಲಕವಾದಂತಹ ಆಸ್ತಿ ಅಪಾರ ಪ್ರಮಾಣದಲ್ಲಿ ಬರುವುದರ ಮೂಲಕವೋ ನಾವು ಏನಿವತ್ತು ಒಂದಿಷ್ಟು ಗಳಿಕೆಯನ್ನು, ಅಂದರೆ ನಮ್ಮದಾದಂತಹ ಗಳಿಕೆ ಹೇಳುವಂಥದ್ದು ಬೇರೆ, ಆದರೆ ಹೀಗೆ ಪ್ರಾಪ್ತಿಯ ವಿಚಾರದಲ್ಲಿ ಒಂದು ಅಗಾಧವಾದದ್ದನ್ನು ಬಂತು, ಅದನ್ನು ಸಂರಕ್ಷಿಸಿಕೊಂಡು ಹೋಗುವಂತಹ ಹೊಣೆಯನ್ನು ಕುಂಭರಾಶಿಯವರು ನಿರ್ವಹಿಸುವಾಗ ಕೆಲವು ರೀತಿಯ ಅಡೆತಡೆಗಳನ್ನು ತರಬಹುದಾದಂತಹ ದುಷ್ಟತನ ಯಾರಲ್ಲಿರುತ್ತೆ ಅಂತಂದರೆ ಮಂಗಳನಲ್ಲಿ ವಿಶೇಷವಾಗಿರುತ್ತೆ.
ಯಾವಾಗ ಶನಿ ಮತ್ತು ಮಂಗಳರು ಪರಸ್ಪರ ನೋಡ್ಕೊಳ್ತಾರೋ ಅದರಲ್ಲೂ ಕುಂಭರಾಶಿಯವರಿಗೆ ಅದು ವಿಶೇಷವಾದಂಥ ಹೊಡೆತಗಳನ್ನು ತರ್ತಾ ಇರುತ್ತೆ. ಇದ್ದಿದ್ದನ್ನು ಕಳೆದುಕೊಳ್ಳೋದ್ರಲ್ಲಿ ಮತ್ತೆ ಎಕ್ಸ್ಟ್ರಾ ಮಾಡುವಂಥ ವಿಚಾರದಲ್ಲಿ ಹೋಗಲಿ, ಆ ಇದ್ದಿದ್ದು ನಮಗೆ ಪ್ರಾಪ್ತಿಯಾಗಿ ಬಂದಿದ್ದು ಏನು ನಮ್ಮ ಪೂರ್ವಜರಿಂದ ಬಂದಂಥ ಆಸ್ತಿ ಇತ್ತು, ಅದನ್ನು ಏಕಾಏಕಿಯಾಗಿ ಕಳೆದುಕೊಳ್ಳುವಂತಹ, ಯಾವುದೋ ವ್ಯಾಜ್ಯಕ್ಕೆ ಕಾರಣವಾಗುವಂತಹ ಸ್ಥಿತಿಗತಿಗಳು ಏರ್ಪಟ್ಟು ಹಣ ಇದ್ದರೂ ಕೂಡ ಅದು ಕನ್ನಡಿ ಗಂಟಾಗುವಂತಹ ರೀತಿಯಲ್ಲಿ ಆ ವ್ಯಾಜ್ಯದ ತೀರ್ಪು ಕೊನೆಯ ತನಕ ಬರೋದ್ರ ಒಳಗಡೆ ಅದನ್ನು ನೀವು ಅದನ್ನು ಯೂಸ್ ಮಾಡಬಾರ್ದು, ಅದನ್ನು ಪ್ರತ್ಯೇಕವಾಗಿ ನೀವು ಅದನ್ನು ಇಟ್ಟಿರಬೇಕು ಅನ್ನುವಂತಹ ಒಂದಿಷ್ಟು ಕಾಯ್ದೆಗೆ ಕಾಯ್ದೆಯ ಕಾರಣಕ್ಕಾಗಿ ಬರುವಂತಹ ಅಡೆತಡೆಗಳನ್ನು ಸರ್ರನೆ ಇವರಿಗೆ ಕೊಡಬಹುದಾದಂಥವನು, ಕುಂಭರಾಶಿಯವರಿಗೆ ತರಬಹುದಾದಂಥವನು ಕುಜನಾಗಿರ್ತಾನೆ. ಈ ಕುಜನ ಹಾಗಾದರೆ ಪಾತ್ರ ಇಲ್ಲಿ ಯಾಕೆ ದುಷ್ಟತನದ್ದಿರುತ್ತೆ ಅಂತಂದರೆ, ಕುಜ ಈತ ಕರ್ಮಸ್ಥಾನದ ಯಜಮಾನನಾಗಿ ಕುಂಭರಾಶಿಯವರಿಗೆ ಒಳ್ಳೆಯವನಾಗಿ ಕಂಡರೂ ಕೂಡ ಮೂರನೆಯ ಮನೆಯ ಧೈರ್ಯಸ್ಥಾನದ ಯಜಮಾನನಾಗಿ ಅನೇಕ ರೀತಿಯ ಕೆಟ್ಟದ್ದನ್ನು ಮಾಡುವಂತಹದ್ದನ್ನು ಕುಜ ನಿರಂತರವಾಗಿ ಮಾಡೋದಕ್ಕೆ ತನ್ನ ಎಲ್ಲ ಬಲವನ್ನು ಸಮರ್ಜಿಸ್ಕೊಳ್ಳಿಕ್ಕೆ ನೋಡ್ತಾ ಇರ್ತಾನೆ. ಹಾಗಾದರೆ ಅವನಿಗೆ ಬಲ ಎಲ್ಲಿ ಒದಗಿ ಬರುತ್ತೆ ಅಂತಂದರೆ, ಶನೈಶ್ಚರನನ್ನು ನೇರವಾಗಿ ಒಂದು ದೃಷ್ಟಿಸುವುದರ ಮೂಲಕವಾದಂತಹ ವಿಚಾರ ಇದೆ ಅಂತಾದರೆ ಸಂಪೂರ್ಣವಾಗಿ ಕುಂಭರಾಶಿಯವರನ್ನು ಕೆಳಗೆ ಅಧಪತನಕ್ಕೆ ತಳ್ಳುವಂಥ, ಅದರಲ್ಲೂ ವಿಶೇಷವಾಗಿ ಹಣಕಾಸಿನ ವಿಚಾರದಲ್ಲಿ ಕೆಳಗೆ ತಳ್ಳುವಂತಹ, ವರ್ಚಸ್ಸಿನ ವಿಚಾರದಲ್ಲಿ ಕೆಳಗೆ ತಳ್ಳುವಂತಹ ದುಷ್ಟ ಕಾಯಕಕ್ಕೆ ಕೈ ಹಾಕ್ತಾ ಇರ್ತಾನೆ. ಇನ್ನೂ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಇದೇ ಕುಂಭರಾಶಿಯವರಿಗೆ ತೊಂದರೆಯನ್ನು ಕೊಡಬಹುದಾದ ಇನ್ನೊಂದು ಗ್ರಹ ಅಂತಂದರೆ ಚಂದ್ರ. ಈ ಚಂದ್ರ ಏನಾಗಿದ್ದಾನೆ ಅಂತಂದರೆ ಈ ಕುಂಭರಾಶಿಯವರಿಗೆ ಅವನು ಛಿದ್ರಸ್ಥಾನದ ಯಜಮಾನನಾಗಿ, ಛಿದ್ರ ಅಂದರೆ ಅದು ಆರನೇ ಮನೆ, ಕುಂಭರಾಶಿಯಿಂದ ಆರನೇ ಮನೆ ಅದು ಕರ್ಕಾಟಕ ರಾಶಿ, ಆ ಮನೆಯ ಯಜಮಾನನಾಗಿ ಅನೇಕ ಸಲ ಏನಾಗುತ್ತೆ, ಯಾವುದೋ ಒಂದು ಇನ್ನಿಲ್ಲದೆ ವ್ಯಾಜ್ಯ, ಯಾವುದೋ ಒಂದು ಕ್ರಿಮಿನಲ್ ವ್ಯಾಜ್ಯವನ್ನು ಈ ಕುಂಭರಾಶಿಯವರ ತಲೆಗೆ ಕಟ್ಟಿಬಿಡಬಹುದಾದಂತಹ ದುಷ್ಟತನವನ್ನು ಚಂದ್ರ ಮಾಡಿಬಿಡಬಹುದು. ಇವತ್ತಿನ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಿದರೆ ಏನಾಗುತ್ತೆ, ಅನೇಕ ವ್ಯಾಜ್ಯಗಳಲ್ಲಿ ಅನೇಕದ್ದನ್ನು ನಾವು ತಪ್ಪಿಸ್ಕೊಳ್ಳೋದಕ್ಕೆ ಇನ್ನಿಲ್ಲದ ಪ್ರಯತ್ನ ಮಾಡ್ತಿರ್ತೇವೆ. ಆಗ ಆ ಇನ್ನಿಲ್ಲದ ಪ್ರಯತ್ನದಲ್ಲಿ ನಮ್ಮ ಹೆಲ್ಪಿಗಾಗಿ ಬರುವಂಥವರು ಎಲ್ಲರೂ ನೇರವಾಗಿ ನಮ್ಮನ್ನು ಯಾವುದೋ ಕಷ್ಟದಿಂದ ಮೇಲಕ್ಕೆ ತರಬೇಕು ಅನ್ನುವಂಥ ಯೋಚನೆಯೊಂದಿಗೆ ಬಂದಿರೋದಿಲ್ಲ. ಬದಲು ನಾವು ಕೊಡಬೇಕಾದಂಥ ಫೀಸ್, ಇಷ್ಟು ಫೀಸನ್ನು ನಾವು ಕೊಡಬೇಕು, ಆಗ ಯಾವುದೋ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತೇವೆ ಅನ್ನುವಂಥದ್ದು ಒಂದು ಕಾಂಟ್ರಾಕ್ಟಾಗಿ ನಿಲ್ಲುತ್ತೆ. ಆದರೆ ನಮ್ಮ ಕಾಯ್ದೆ ಕಾನೂನುಗಳ ಒಂದಿಷ್ಟು ಯಾವುದೋ ಒಂದು ಆ ಕವಲುಗಳು ಏನಾಗಿರುತ್ತೆ, ಯಾವುದ್ಯಾವುದೋ ಸಂದರ್ಭದಲ್ಲಿ ಯಾವುದೋ ಒಂದು ಕಾಯ್ದೆ ಯಾವುದೋ ಒಂದು ಸಂದರ್ಭದಲ್ಲಿ ಯಾರದೋ ಹೆಲ್ಪಿಗೆ ಬಂದಿದ್ದಿದ್ರೆ, ಯಾವುದೋ ಒಂದು ಕಾಯ್ದೆ ಆ ಹೆಲ್ಪನ್ನು ಯಾರಿಗೆ ಮಾಡಿತ್ತೋ ಆ ಸಂದರ್ಭದಲ್ಲಿ ಅದು ಈ ಸಂದರ್ಭದಲ್ಲಿ ಹೆಲ್ಪನ್ನು ಮಾಡಲಿಕ್ಕೆ ಅಸಾಧ್ಯವಾದಂತಹ ಸಂದರ್ಭ ಒದಗಿ ಬಂದು ಬಿಡಬಹುದು. ಆಗ ಆ ಫೀಸನ್ನು ಕೊಟ್ಟು ಕೂಡ ಫೀಸು ಕೊಟ್ಟರೂ ಕೂಡ ಉಪಯೋಗಕ್ಕೆ ಬರದೇ ಹೋದಂತಹ ಸಂಗತಿ ನೆರವೇರಬಹುದು. ಹೀಗೆ ಒಂದು ಕೇಸನ್ನು ಒಮ್ಮೊಮ್ಮೆ ಏನಾಗುತ್ತೆ, ನಾವು ಕೆಲವು ಕೇಸ್ಗಳಂತೂ ಅದು ನಮ್ಮ ಒಳಿತಿಗಾಗಿಯೇ ಕೆಲವು ವಿಳಂಬಗಳು ನಡೀತವೆ. ಆದರೆ ಆ ವಿಳಂಬಗಳನ್ನು ನಡೆಸುವಾಗ ಅದು ನಮಗೆ ಉಪಯೋಗಕರವಾದಂಥ ರೀತಿಯಲ್ಲಿದ್ದರೆ ಆ ವಿಳಂಬವೂ ಕೂಡ ನಮ್ಮ ಒಂದು ಏನು ನಮ್ಮ ಚೈತನ್ಯಕ್ಕೆ ಕಾರಣವಾಗುವಂಥ ಸಂಗತಿ ಆಗಬಹುದು. ಆದರೆ ಕೆಲವೊಮ್ಮೆ ಕೆಲವೊಂದು ಸಲ ಏನಾಗುತ್ತೆ, ಆ ವಿಳಂಬವೇ ನಮ್ಮ ಅನೇಕ ರೀತಿಯ ಧನನಾಶಕ್ಕೆ ಕಾರಣವಾಗುವಂತಹ ವಿಚಿತ್ರಗಳನ್ನು ಸೃಷ್ಟಿಸಬಹುದಾದಂಥದ್ದಕ್ಕೆ ಸಾಧ್ಯತೆ ಇರುತ್ತೆ. ಹಾಗಾಗಿ ವಿಶೇಷವಾಗಿ ಕುಂಭರಾಶಿಯವರು ಈ ಒಂದು ತಮ್ಮದಲ್ಲದಂತಹ ತಪ್ಪಿಗೆ ಅನೇಕ ರೀತಿಯ ಬಲೆಗಳಲ್ಲಿ ಸಿಕ್ಕಿಬೀಳುವಂತಹ, ಈ ಬಲೆಗಳಲ್ಲಿ ಸಿಕ್ಕಿಬೀಳುವಂಥ ಬಲೆ ಅಂದರೆ ಏನು, ಅಪರಾಧಿವನು ಅನ್ನುವಂತಹ ಒಂದು ಅಪರಾಧಿ ಅಲ್ಲ ಅನ್ನುವಂತಹದ್ದು ನಂತರದಲ್ಲಿ ಅದು ಪ್ರೂವ್ ಆಗಬಹುದು, ಅದು ಬೇರೆ ಪ್ರಶ್ನೆ. ಆದರೆ ಅಪರಾಧಿ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಆತ ಕಾಯ್ದೆಬದ್ಧವಾಗಿ ಆತ ಏನಾಗಬೇಕಾಗತ್ತೆ, ಆ ಒಂದು ವ್ಯಾಜ್ಯವನ್ನು ಎದುರಿಸಲೇಬೇಕಾದಂತಹ ಸಂದರ್ಭ ಬಂದಾಗ ಅನೇಕವನ್ನು ಕಳೆದುಕೊಳ್ಳುವಂತಹ ಸ್ಥಿತಿಗತಿಗಳು ಒದಗಬಹುದು, ಬಂಧನವೂ ಆಗಿಬಿಡಬಹುದು. ಹಾಗಾದರೆ ಬಂಧನ ಇತರ ರಾಶಿಯವರಿಗೆ ಆಗೋದೇ ಇಲ್ಲವೋ ಅಂತ ಕೇಳಬಹುದು. ಆದರೆ ಹಣಕಾಸಿನ ವಿಚಾರದಲ್ಲಿ ಬಂಧನ ಆಗುವಂಥದ್ದು ವಿಚಿತ್ರವಾಗಿ ಸಂಭವಿಸುವಂಥದ್ದು ಕುಂಭರಾಶಿಯವರಿಗೆ. ಅಥವಾ I T raid ಆಗಬಹುದು, ಅಥವಾ ನಾವಿವತ್ತು ನಾವು ಗಮನಿಸ್ತಿರ್ತೇವೆ ಇ ಡಿ ಈ ಆಸ್ತಿಯನ್ನು ಮುಟ್ಟುಗೋಲು ಹಾಕ್ಕೊಂಡ್ರು, ಇಂಥದ್ದೆಲ್ಲ ನಾವು ಕೇಳುವಂಥದ್ದು ಎಲ್ಲಿ ಕೇಳ್ತೀವಿ? ಅದು ಕುಂಭ ಈ ಒಂದು ಮುಟ್ಟುಗೋಲು ಅಥವಾ I T raid ಇದು ಕೇವಲ ಕುಂಭರಾಶಿಯವರಿಗೆ ಸಂಬಂಧಿಸಿದ ವಿಚಾರ ಅಲ್ಲದೆ ಹೋದರೂ ಕೂಡ ಕುಂಭರಾಶಿಯವರು ಇಂತಹ ವಿಚಾರಗಳನ್ನು ತಾವಾಗಿ ತಮ್ಮ ಮೈ ಮೇಲೆ ಎಳೆದುಕೊಳ್ಳುವಂತಹದ್ದಕ್ಕೆ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಅದು ಯಾರ ಮೂಲಕವಾಗಿರುತ್ತೆ ಅಂದರೆ ಈ ಇದೇ ಚಂದ್ರನ ಮೂಲಕವಾಗಿರುತ್ತೆ. ಚಂದ್ರ ಏನು ಮಾಡ್ತಾನೆ ಅಂತಂದರೆ, ಚಂದ್ರ ಚಂದ್ರಮ ಮನಸ್ಸೋ ಜಾತ, ಹಾಗಾಗಿ ಈ ಕಾಲಪುರುಷನ ಮನಸ್ಸಿನಿಂದ ಬಂದಂಥವನು ಚಂದ್ರ. ಹಾಗಾಗಿ ಚಂದ್ರ ಏನು ಮಾಡ್ತಾನೆ, ಯಾವುದೋ ಒಂದು ತಪ್ಪು ದಾರಿಯಲ್ಲಿ ಹೋಗುವುದರ ಮೂಲಕವಾಗಿ ಅಪಾಯವನ್ನು ತಪ್ಪಿಸಿಕೊಳ್ಳಬಹುದು ಅನ್ನುವಂತಹ ವಿಚಾರವನ್ನು ಕುಂಭರಾಶಿಯವರಿಗೆ ತುಂಬುವಂಥ ಕೆಟ್ಟ ಕೆಲಸವನ್ನು ಮಾಡ್ತಾನೆ. ಆ ಕೆಟ್ಟ ಕೆಲಸವನ್ನು ಮಾಡುವಾಗ ಕುಜನೂ ಕೂಡ ಅವನ ಸಹಾಯಕ್ಕೆ ಬಂದಾಗ ಈ ಕುಜ ಮತ್ತು ಚಂದ್ರರ ಒಂದು ಸಂಯೋಜನೆ ಹೇಗಿರುತ್ತೆ ಅಂತಂದರೆ, ಕುಜ ಶುಕ್ ಕುಜ ಮತ್ತು ಚಂದ್ರರ ಸಂಯೋಜನೆ ಮೂಲಕವಾಗಿ ಅಪಾರವಾದಂತಹ ಧನದ ಗಳಿಕೆ ಆಗಬೇಕು. ಆದರೆ ಅದು ಆ ಯಾವುದೋ ಒಂದು ಅದಕ್ಕೆ ಬೇಕಾದಂತಹ ಪೂರಕವಾದ ಸ್ಥಿತಿಯಲ್ಲಿ ಇರದೆಯೇ ಕುಜ ಮತ್ತು ಚಂದ್ರ ಇಬ್ಬರೂ ಕೂಡ ಕುಂಭರಾಶಿಯವರಿಗೆ ಕೆಟ್ಟದ್ದಾಗಿದ್ದಾರೆ ಅಂತಾದರೆ, ಅದು ಶನೈಶ್ಚರನ ಯಜಮಾನತ್ವದ ರಾಶಿಯಾಗಿರೋದ್ರಿಂದ ಧನನಾಶಕ್ಕೆ ಕಾರಣವಾಗುವಂತಹ ಸ್ಥಿತಿಗತಿಗಳನ್ನು ಚಂದ್ರ ಮತ್ತು ಕುಜರೇ ನಿರ್ಮಿಸಿಬಿಡಬಹುದು. ಅಷ್ಟೇ ಇಲ್ಲ, ಕುಂಭರಾಶಿಯವರಿಗೆ ಕೇತು ಅಗಾಧವಾದಂತಹ ಒಂದು ತೊಂದರೆಯನ್ನು ತರ್ತಾ ಇರ್ತಾನೆ. ಅವರ ಮಾತನ್ನು ಯುಕ್ತವಾದ ಮಾತುಗಳ ಮೂಲಕವಾಗಿ ಅಪಾಯವನ್ನು ತಪ್ಪಿಸಿಕೊಳ್ಳಬಹುದಾದಂತಹ ಸಾಧ್ಯತೆ ಇದ್ದರೂ ತಮಗೆ ಯುಕ್ತವಲ್ಲದ ಮಾತುಗಳನ್ನು ಆಡುವುದರ ಮೂಲಕವಾಗಿ ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳನ್ನು ತರಬಹುದಾದಂತಹದ್ದಕ್ಕೆ ಅವರು ದಾರಿಯನ್ನು ನಿರ್ಮಿಸಿಕೊಳ್ಳುವಂತಹ ಆತ್ಮಘಾತಕವಾದಂತಹ ಸ್ಥಿತಿಗತಿಗಳನ್ನು ನಿರ್ಮಾಣ ಮಾಡ್ಕೊಳ್ಬಿಡ್ಬಹುದು. ಹಾಗಾಗಿ ಯಾವ ರೀತಿಯಲ್ಲಿ ಈ ಕುಂಭರಾಶಿಯವರಿಗೆ ಚಂದ್ರನೋ ಅಥವಾ ಕುಜನೋ ಅಥವಾ ಕೇತುವೋ ಇನ್ ಪರ್ಟಿಕ್ಯುಲರ್ ತೊಂದರೆ ಕೊಡ್ತಾರೆ ಅನ್ನುವಂಥದ್ದು ಆ ಪರ್ಟಿಕ್ಯುಲರ್ ಜಾತಕವನ್ನು ಸ್ಟಡಿ ಮಾಡಿದಾಗಲೇ ಅರ್ಥವಾಗಬೇಕು. ಆದರೆ ಈ ಮೂರು ಗ್ರಹಗಳಿಂದ ವಿಶೇಷವಾದಂತಹ ರೀತಿಯಲ್ಲಿ ಧನನಾಶ ಆಗೋದಕ್ಕೆ ಕುಂಭರಾಶಿಯವರಿಗೆ ಸಾಧ್ಯತೆಗಳು ಅಗಾಧವಾಗಿರ್ತವೆ. ಹಾಗಾಗಿ ಎಚ್ಚರದಿಂದ ಇರಬೇಕು ಅಂತ ಹೇಳ್ತಾ ಈ ವಿಚಾರವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.